3 ವರ್ಷದ ಪ್ರೀತಿನ 3 ದಿನದಾಗ ಮರತೇನ. 3 ವರ್ಷದ ಪ್ರೀತಿನ 3 ದಿನದಾಗ ಮರತೇನ. ನಾ ಕೊಟ್ಟ ಮುಖ ಪಟ ತೆಗೆದೇನ, ಜೀವನನ್ನ ಪ್ರೀತಿ ಹುಗುದೇನ. ನಾ ಕೊಟ್ಟ ಮುಖ ಪಟ ತೆಗೆದೇನ, ಜೀವನನ್ನ ಪ್ರೀತಿ ಹುಗುದೇನ. ಹಲೋ, ಏನಾಯ್ತು?
ಹೊಯ್ಕೊಂತೋತು.
ವಾಟ್? ನನ್ನ ಕಾರ್ ಗಾಡಿ ಪಂಚರ್ ಆಗಿದೆಯಾ?
ಹೊಸದ ಹೇಳ್ತಾನಪ್ಪ ಇವ.
ಹಲೋ ಓಲ್ಡ್ ಮ್ಯಾನ್, ಅಲ್ಲಿ ಕಾರಲ್ಲಿ ರೈಟ್ ಸೈಡಲ್ಲಿ ನನ್ನ ಸೇವಿಂಗ್ ಬಾಕ್ಸ್ ಇದೆಯಲ್ಲ, ಅದರಲ್ಲಿ 3000 ನೋಟ್ ಇಟ್ಟಿದ್ದೀನಿ, ತೆಗೆದುಕೊಂಡು ಹೋಗಿ ಪಂಚರ್ ತೆಗೆಸ್ಕೊಂಡ್ ಬಂದ್ಬಿಡು, ಉಳಿದಿದ್ದನ್ನ ಟಿಪ್ಸ್ ಆಗಿ ಇಟ್ಕೋ.
ಅವಿ ಮೋದಿ ಅವ್ರು 3000 ನೋಟ್ ಬಿಡುಗಡೆ ಮಾಡಿದ್ರ
ಯಾ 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 ಯಾ
ಹೇಳಕ್ ಬರಲ್ಲಪ್ಪ, ನಡು ರಾತ್ರಾಗ ಮಾಡಿದ್ರು ಮಾಡಿದ್ರ ಅವ್ರು.
2000ದ ಚಿಲ್ಲರೆ ಇಲ್ಲ ಅಂತ ಹೊಯ್ಕೋತ ಹೋಗ್ಯಾವ.
ಯಾ ಯಾ ಯಾ
ಏನು ಯಾ ಯಾ ಮಾಡ್ತಾನಲ್ಲ ಇವ.
ಯಾ. ಹಲೋ, ಏನಾಯ್ತು?
ನಿನ್ನ ನೋಟಿನ ಸುದ್ದಿ ಕೇಳಿ ಕುಂತು ಹೊಯ್ಕೊಳಂಗಾತು.
What? 3000 note ಅಂದ್ರೆ ಗೊತ್ತಾಗ್ತಾ ಇಲ್ವಾ? ಹಲೋ ಓಲ್ಡ್ ಮ್ಯಾನ್, 2000 ಅಂದ್ರೆ 2 ಮೂಲಿ ಇರುತ್ತೆ, 3000 ಅಂದ್ರೆ 3 ಮೂಲಿ ಇರುತ್ತೆ.
ಅವಿ ಮೂಲಿ ಮೇಲೆ ಲೆಕ್ಕದಿ ಒಂದು.
ಯಾ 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 ಯಾ
ಇವತ್ತು ಗೊತ್ತ
4 ಮೂಲಿ ಇದ್ರೆ 4000, 5 ಮೂಲಿ ಇದ್ರೆ 5000.
ಯಾ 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 ಯಾ.
ಭಯಪಟ್ಟು ಮಾಡ್ಯ ನಾವು. ಯಾ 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 ಯಾ
ಹಲೋ, ಏನಾಯ್ತು?
ಹೊಯ್ಕೊಂತೋತು.
ವಾಟ್? ನಿನ್ನ 7 ಹೆಂಡ್ರು ಒಮ್ಮೆಲೆ ಬಸರಾಗಿದ್ದಾರ? ನಾನು ಬಂದ್ ಮಾಡ್ಬೇಕಾ?
ಯಪ್ಪ,
ಏ ಮತ್ತೇನು ಮಾಡವ, ಮೊದಲ ಬಸ್ರಾಗ್ಯಾರ
ಹಲೋ ಮ್ಯಾನ್, ನಾನಿಲ್ಲಿ ಬಿಜಿ ಇದ್ದೀನಿ, ಒಂದು ಕೆಲಸ ಮಾಡು. ನಿಮ್ಮ ಮನೆ ಮುಂದೆ ಡಾಂಬರ್ ರೋಡ್ ಇದೆಯಲ್ಲ, ಅಲ್ಲಿ 7 ಜನನ ಹಂಗಾತ್ ಮಲಗಿಸ್ಬಿಡು, ಮೇಲ್ಗಡೆ ಒಂದು ಟಿಪ್ಪರ್ ಹಾಯಿಸ್ಬಿಡು.
ಐತಿಲ್ಲ
ಆಪರೇಷನ್ ಪಟ್ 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 ಸಕ್ಸಸ್.
ನೋಡ್ರಿ. ಯಾರ ಮನೆಗಾರ ಬಸ್ರಾದ್ರಿ ಒಂದ ಕೇಳ್ರಿ, ಸಿಜರಿನ್ ಖರ್ಚು ಉಳಿತವ.
ಯಾ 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 ಯಾ.
ಸತ್ತ ಹೋಗ್ತಾವ ಅವು, ಎದಕ್ ಕುಳಿತಾವ?
ಹಲೋ, ಏನಾಯ್ತು?
7 ಮಂದಿ ಹೆಣ್ಮಕ್ಳು ಎದ್ದು ಬಂದು ನಿನ್ನ ಮೆಟ್ಟಿ ಮೆಟ್ಟಿಲೆ ಹೊಡೆದಂಗ ಆತು.
ಓಕೆ ಓಕೆ, ನಾನು ಬಿಜಿ ಇದ್ದೀನಿ, ಆಮೇಲೆ ಕಾಲ್ ಮಾಡ್ತೀನಿ. Okay okay, bye bye.
ಅವ ಹುಸ್ಸುಳಿ ಮಗನ, ನಾವ ಹುಸ್ಸುಳಿ ಮಕ್ಕಳು.
ಯಾಕಂದ್ಯಪ್ಪ?
ಚಪ್ಪಲ್ಲೇ ಬೂಟಿಲೆ ಹೊಡೆದು ಬಂದ್ ಮಾಡದ ಮೊಬೈಲ್. ಐಸಾ ಕ್ಯೌಜಿ.
ಏಯ್, ಈಗ ನೀವು ವಿವೋ ಆ್ಯಂಡ್ ಓಪೋ ಫೋನ್ ನೋಡಿದ್ದೀರಲ್ಲ, ಇದು ಹಾಗೆ, ಇದು Tata and Bata.
Tata and Bata
ಹಾ ಯಾ, ಟಾಟಾ ಕಂಪ್ನಿಯವರು ರೆಡಿ ಮಾಡಿದ್ರು, ಬಿಡುಗಡೆ ಮಾಡೋದಕ್ಕಾಗಲಿಲ್ಲ. ಅದಕ್ಕೆ ಬಾಟಾದವ್ರು ಕೊಟ್ಟರು, ಬಾಟಾದವ್ರು ಬಿಡುಗಡೆ ಮಾಡಿದ್ರು. ಇದನ್ನ ಎತ್ತಬೇಕಂದ್ರೆ ಟಾಟಾ
ಬಂದ್ ಮಾಡಬೇಕಾದ್ರೆ
ಅವ್ರದ್ದು ಅದೇ ಸೆಟ್ ಇದೆ ನೋಡಿ. ಯಾ, ಹೂ ಅರಳ್ಯಾವ್, ಹೂ ಅರಳ್ಯಾವ್.
ಆ ಹೂವು ಆ ಕಡೆ ಊರ ಹೊರಗೆ ಡಿಸೈನ್ ಡಿಸೈನ್ ಅರಳ್ಯಾವ. ಮ್ಯಾಲ ಪಾತ್ರೆಗಿತ್ತಿ ಕುಂತಿಲ್ಲ, ಗಾವ್ ಗಾವ್ ನೊಣ ಮುಕ್ರ್ಯಾವ್.
ಹಲೋ ಮ್ಯಾನ್, ಹೂ ಅರಳ್ಯಾವ್ ಅಂದರೆ ಯಾರಿದು ಹುಡುಗಿ?
ಇದು ನಂದ ಮಗಳು.
ಅಂದರೆ ನೀನೇ ಹಡದಿ?
ಹ್ಞೂ, ನಾ ಬಸ್ರಾಗಿದ್ದ ನನ್ನ ಹೆಂಡತಿ ಬ್ಯಾನಿದ್ದೀವಿ. ಎಲ್ಲಿ ಅವ ಉಂಡಿಗೆ ಮಗನ?
ಗಂಡ ಹೆಂಡತಿ ಪಾರ್ಟ್ನರ್ಶಿಪ್ ಮೇಲೆ ಇದನ್ನು ಪ್ರಿಂಟ್ ಮಾಡಿ.
ಓ, ಪಾರ್ಟ್ನರ್ಶಿಪ್ ಅಂದರೆ ಪಿಟಿ ಪಿಟಿ.
ಇಲ್ಲ, ನಿಮ್ಮ ಅವನು ಬುಟ್ಟಿ ಬುಟ್ಟಿ.
ನೋ ಮ್ಯಾನ್, ಪಿಟಿ ಪಿಟಿ.
50-50.
ಯಾ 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 ಯಾ.
ಏನು ಯಾರ್ಯಾರ ಕೋಡಿ ಬಾಯದ ಬಚ್ಚಲದ.
ವಾಟ್ ಬಚ್ಚಲ?
ಬೈಕೋರ ನಿಂತೀವ್ ಮುಂದೆ ಜಳಕಾರಿ ಮಾಡ್ತಿಲ್ಲ.
ಅರೆ, ವಾಟ್ ಜಳಕ?
ಕರ್ಮಪ್ಪ ಯಪ್ಪ.
ಇಲ್ಲೇ ನೋಡಿಂಗ್ಸ್.
ಎಸ್.
ಅಂಗಿ ಬಿಚ್ಚಿಂಗ್.
ಯಾ.
ದೋತ್ರ ಕಳ್ದಿಂಗ್.
ಎಸ್.
ಬಕೆಟ್ ತುಂಬಿಂಗ್.
ಯಾ.
ನೀನ್ ನವ್ನು ಬುರ್ಗೆ ಎಬ್ಸಿಂಗ.
ಓ, ಬೆಡ್ರೂಮು.
ಏನು ಬರ್ಗೆಟ್ಟನೋ ಮರ ಇವ. ಬಾತ್ರೂಮ್ದಾಗ ಬೆಡ್ರೂಮ ಬುರ್ ಬುಷ್ ವಾಟರ್ ವಾಶ್.
ಓ, ಬಾತ್ರೂಮು. ಯಾ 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 ಯಾ. ಅಂದರೆ ಈ ಹುಡುಗಿನ ಎಲ್ಲಿ ನೋಡಿದ್ದು ನೆನಪು ನನಗೆ.
ಮಾವಿನ ಹಣ್ಣು ಮಾರ್ತಿದಳು ನೋಡ್ರಿ.
ಆ.
ನೋ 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 ನೋ, ಇವಳು ಮೊನ್ನೆ ಡಾಕ್ಟರ್ ಮಾನ್ಗಿಡಿ ಹತ್ರ ಚೆಕಪ್ ಮಾಡಿಸ್ಲಿಕ್ಕೆ ಬಂದಿರ್ಲಿಲ್ವಾ?
ಅವಿ ಮಾನಗಡಿ ಡಾಕ್ಟರ್ ಹತ್ರ ಯಾಕೆ ಹೋಗಿದಿ?
ಅದು ಅಪ್ಪ ನನಗೆ ಎದ್ದಿದ್ದಿಲ್ಲ.
ಏನೋ ನೀನು ಅವನು.
ಅದ ತಲಿಬ್ಯಾನಿ.
ಹ್ಞೂ.
ಅವನ ಹತ್ರ ಚುಚ್ಚಿಸ್ಕೊಳಕ್ ಹೋಗಿದ್ದೆ.
ನೀವ್ಯಾಕೆ ಅಲ್ಲಿ ಹೋಗಿರಿ ಸರ್?
ಡಾಕ್ಟರ್ ಮಾನ್ಗಿಡಿ ನಾನು ಅಗದಿ ಕ್ಲಾಸ್ಮೇಟು, ಕ್ಲೋಸ್ ಫ್ರೆಂಡ್.
ಕೂಡಿಯ ಕುಡಿತಿದ್ರೇನು?
No man, ಕ್ಲಾಸ್ಮೇಟ್ ಅಲ್ಲ, ಕ್ಲಾಸ್ಮೇಟು ಕ್ಲಾಸ್ಮೇಟು.
ಓ, ದೋಸ್ತರು.
ಯಾ ಯಾ ಯಾ. ಅವತ್ತು ಈ ಹುಡುಗಿದು 29 ನಂಬರ್ ಇತ್ತು. ಸೀದಾ ನಾನು ಹರ್ಕೊಂಬಂದು ಒಂದಕ್ಕೆ ಬಿಟ್ಟೆ.
ಅವಿ ಗಂಡು ಮಕ್ಳಿಗೆ ಕರ್ಕೊಂಡು ಹೋಗ್ಲಕತ್ಯ?
ಏ, ನಿನ್ನ ಹೆಣ ಎತ್ಲಿ, ಅವ ಹೇಳಿದ್ದಿದಲ್ಲ ಇದು.
ದೋಸ್ತ, ಇದು ಮಾಡ್ದಿ ಹೆಂಗಸರು ಹೊಡಿತಾರೆ ನಿನಗೆ.
ಹಾ.
ಹಾ.
ಇದು ಒಂದು.
ಓ ಯಾ, ಎ ಕ್ಲೋಸ್ ಎ ಓಪನ್.
ಹ್ಞೂ.
ಅವತ್ತು ಇವಳದು 29 ನಂಬರ್ ಇತ್ತು. ಸೀದಾ ನಾನು ಹರ್ಕೊಂಬಂದು ಒಂದಕ್ಕೆ ಬಿಟ್ಟೆ. ಅಂದಾಗೆ ಇವಳ ಕೆನ್ನೆ ಮಾತ್ರ ಕೆಂಪಾಗಿದೆ, ಕಣ್ಣ ಮಾತ್ರ ಏಕೆ ಹಳದಿಯಾಗಿದೆ? ಇವಳಿಗೆ ಕಾಮಿನಿ ಗೀಮಿಣಿ ಏನಾದರೂ ಆಗಿರಬಹುದಾ?
ಯಪ್ಪ.
ನಿನ್ನ ಕಾಮಣಿ ಆಗೋದು ಇವನಿಗೆ ಹೆಂಗೆ ಗೊತ್ತಾತು?
ಕೇಳು ಯಪ್ಪ, ಕೇಳು.
ನಿಮ್ಗೆ ಹೆಂಗೆ ಗೊತ್ತಾತು sir?
I am comedy specialist doctor Khabargedi.
ಏನು ಅಣಿ ಬರವ ಯವ್ವ ನೀ ಯಾವ್ದು ವಸ್ತು ಬಯಸ್ತಿ ಅದ ಎದುರಿಗೆ ಬರ್ತದ ನೋಡು.
ಯಾಕಂದ್ಯಪ್ಪ? ಹಂಗನೋ ಯಪ್ಪ, ನಾ ಯಾವ್ದು ಮನಸ್ನಾಗ ಅನ್ಕೋತೀನೋ ಅದು ನನ್ನ ಕಣ ಮುಂದ ಬರ್ತೈತಿ.
Hello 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 hello, ಅದ ಇದ ಅನ್ನೋದಕ್ಕೆ ನನ್ನನ್ನು ನಾಯಿ ಮರಿ ಮಾಡಿದ್ದೀರಾ?
ಓ. ಹ್ಮ್.
ನನಗೂ ಸ್ವಲ್ಪ ಇಸ್ಪೀಟ್ ಕೊಡಿ.
ಯಾ.
ಇಸ್ಪೆಟ್ ಮತ್ತು ದೀಪಾವಳಿ ಶುರು ಮಾಡ್ತೀವಿ ಆಡಕ್ಕೆ.
ಹಲೋ, ಇಸ್ಪೇಟ್ ಮ್ಯಾನ್, ಇಸ್ಪೀಟ್ ಇಸ್ಪೀಟ್.
ರಿಸ್ಪೆಕ್ಟ್.
ಯಾ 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 ಯಾ.
ಹ್ಞೂ.
ಯಾ ಯಾ, ನನಗೂ ಇಲ್ಲೇ.
ಚೆಕಪ್ ಮಾಡಲ್ಲ.
ಹ್ಮ್.
ನಾನು ಇಲ್ಲಿ ಮಾಡೋದಕ್ಕೆ ಸಾಧ್ಯವಿಲ್ಲ. ಇವಳನ್ನು ಹರಕೊಂಡು ನನ್ನ ಆಫೀಸ್ ಹತ್ರಗೆ ಬನ್ನಿ.
ಅಯ್ಯೋ,
ಅವ್ರ ಅಪ್ಪ ಸತ್ತನಂತ.
ಏನ್ ಮಾಡೋದಪ್ಪ ಮುಂದ?
ಟೈಮ್ ನಂದು ಚಲೋ.
ಅದ್ಹೆಂಗ?
ನಿಮ್ಮ ಅವ್ವ ಸತ್ತು ಭಾಳ ದಿವ್ಸಗ್ಯದ.
ಹ್ಮ್.
ಅವ್ರ ಅಪ್ಪ ಸತ್ತನಂದ್ರೆ ಅವ್ರ ಅವ್ವ ಖಾಲಿ ಆದಳು. ನಾನ ಬಕ್ಕ ಬಾವು ಖಾಲಿ.
ಹಲೋ ಮ್ಯಾನ್, ಇಂಜೆಕ್ಷನ್ ಇಂಜೆಕ್ಷನ್, ಆಪ್ಸತ್ರೆ ಆಪ್ಸತ್ರೆ.
ಆಸ್ಪತ್ರೆ.
ಯಾ ಯಾ ಯಾ.
ಆಸ್ಪತ್ರೆಗೆ ಅಪ್ಪ ಸತ್ರೆ.
ಯಾ ಯಾ ಯಾ.
ಪೇಷಂಟ್ಗೆ ನಿಮ್ಮ ಅವ್ವ ಸತ್ರೇನು?
ಯಾ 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 ಯಾ.
ಭಯಪಟ್ಟು ಮಾಡ್ಯ ನಾವು. ಯಾ ಯಾ ಯಾ.
ಯಾ.
ಚೆಕಪ್ ಮಾಡ್ಯಪ್ಪ.
ಇಲ್ಲೇ ಹಾಗಿದ್ರೆ ನಾನೊಂದು ಕೆಲಸ ಮಾಡ್ತೀನಿ. ಇಲ್ಲಿ ಹರ್ದು ಮಾಡ್ತೀನಿ, ಅಲ್ಲಿ ಹರ್ದು ಮಾಡ್ತೀನಿ.
ಯಪ್ಪ, ಇವ ಇಲ್ಲೇ ಹರಿತಾನಂತೋ, ನಾವ್ ಅಲ್ಲಪ್ಪ ಹರಿಸ್ಕೊಳಕ.
ಇಲ್ಲಿ ಹರ್ಯಾವ, ಅಲ್ಲಿ ಹರ್ಯಾವ.
ಯಾ ಯಾ ಯಾ.
ಹೊಲಿಗೆ ದೀಪಾವಳಿ ಆಗನ ಹಾಕವನು.
ಹಲೋ ಮ್ಯಾನ್, ಇಲ್ಲಿ ಹರ್ದ ಅಲ್ಲಿ ಹರ್ದ.
ಏ ನಿಮ್ಮ ಅವನು ಎಲ್ಲಿ ಅವಲೇ ನೀ? ಅರ್ಧ ಅರ್ಧ ಅಂತ ಹೇಳು.
ಯಾ ಯಾ ಯಾ, ಅರ್ಧ ಅರ್ಧ ಮಾಡ್ತೀನಿ. ಹುಡುಗಿ, ನಿನಗೆ ಏನು ಆಗುತ್ತದೆ ಎಂಬುದನ್ನು ಬಾಯಿಂದ ಪತ ಪತನೇ ಹೇಳು.
ಇವ
ಯಾ ತಾಯಿ ಹಿಡ್ದಾಳೆಪ್ಪ ನಿನಗೆ?
ವಾಟ್?
ಸರಸ್ವತಿ ನಿನ್ನ ಬಾಯಾಗ ಅದಳಲ್ಲೋ ಯಪ್ಪ.
ಇಟ್ಟೋಗ್ಬಿಟ್ಟಾಳೆ ಅಪ್ಪ.
ಬಾಯಿಂದ ಪತ ಪತನೆ
Oh yes.
Shiva Shiva.
ಬರೋ ಜಾಗಕ್ಕೆ ಟಿಣಕಿದ್ರೆ ಬರಲ್ಲ, ಬಾಯಿಂದ ಬರ್ತದೆ.
Hello man, sometimes problems.
ಹೇಳು ಹೇಳು ಹೋಗವಿ.
Yeah yeah yeah.
ಹೇಳ, ಯಾಕೋ ಗೊತ್ತಿಲ್ರಿ, ಇತ್ತಿತ್ಲಾಗೆ ನನಗೆ ತಲೆ ಚಕ್ರ ಬಂದಂಗ ಆಗತ್ತ.
ಹಾ ಯಾ.
ಹ್ಞೂ, ಒಂದ್ ನಮೂನಿ ಹೊಟ್ಟೆಲ್ಲ ತೊಳಸ್ದಂಗ ಆಗತ್ತ. ಏನ ತಿಂದ್ರು ವಾಂತಿ ಬಂದಂಗ ಆಗತ್ತ.
ಬಸ್ಸರಾಗೇನೋ ನೀನು ಅವನು ವಾಂತಿ ಬಂದಂಗ ಆಯ್ತು.
ಹಾಗಿದ್ದರೆ ಹುಡುಗಿ, ಎಲ್ಲಿ ನಿನ್ನ ಕಣ್ಣನ್ನು ಒಂದು ಸಲ ಹಗಲ ಮಾಡು.
ಹ್ಮ್.
ಯಾಕೆ ಒಳಗೆ ಮಕ್ಕೋತೇನು?
ನೋ ಮ್ಯಾನ್, ಚೆಕ್ ಚೆಕ್ ಮಾಡ್ತಾ.
ಚೆಕ್ ಮಾಡ್ತಾನ.
Come on lady, come on come on come on. ನೀ ಬಂಗಾರ ಬಣದಕ್ಕಿ, ಒಳ್ಳೆಯ ಗುಣದಕ್ಕಿ, ಹಗಲಿಳು ನನಗ ನೆನಪಕ್ಕಿ, ಬೇಕಾದ ನೀ ಬೇಡ ನನ್ನ ಕೈಯ ಬಿಡಬ್ಯಾಡ, ಎಲ್ಲಾನು ನೀನ ತಿಳಿದಾಕಿ. ನೀ ಆಗಿದಿ ಸಿಂಗಾರ, ತೊಟ್ಟಿದಿ ಬಂಗಾರ, ನೀ ಆಗಿದಿ ಸಿಂಗಾರ, ತೊಟ್ಟಿದಿ ಬಂಗಾರ, ನನ್ನ ಬಿಟ್ಟ ಕೈಯ ಕೊಟ್ಟ ಹೊಂಟಿದಿ ಅಂಗಾರ.
ನಡಿ ಹಿಂದೆ ಸಾಲ್ಯಾಗ ಹೋಗೋಣ. ನಿನಕ ತಿಂಡಿ ನನಗೆ ಹೆಚ್ಚಾಗ್ಯದ. ನಿನಗೇನು ಮಾಡಬಾರ್ದು. ನಿನಗೆ ಡಾಕ್ಟರ್ ಯಾವ ಬೋಸಡಿ ಮಗ ಮಾಡ್ಯಾನ ಅವನಿಗೆ ಮೆಟ್ಟರಂಗೆ ಹೊಡಿಬೇಕು ನಾವು.
ಅರೇ ವಾಟ್ ಬೋಸಡಿ ಮಗ?
ಆ? ಬೋಸಡಿ.
ಗೊತ್ತಿಲ್ಲ?
ನೋ
ಬೋಸಡಿ ಮಗ ಅಂದ್ರೆ ಗೊತ್ತಿಲ್ಲ?
ನೋ.
ಬಸ್ ಸ್ಟ್ಯಾಂಡ್ ಮಹಾಮುತ್ತೈದಿ ಮಗ ನೀ.
Oh yeah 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 yeah. I am bus stand ಮಹಾಮುತ್ತೈದೆ ಮಗ, ಇವು ರೈಲ್ವೆ ಸ್ಟೇಷನ್ ಬಸ್ ಸ್ಟ್ಯಾಂಡ್ ಮಹಾಮುತ್ತೈದೆ ಮಗ. Yeah
ನಮ್ಮದು ನಮಗ ಒಳ್ಳೆ ಸಿಟ್ಟ
ಯಪ್ಪ, ಗೂಟ ಬರಬ್ಬರಿ ಗೋಡಾಗ ಇತ್ತು.
yeah
ಕಿತ್ತಲಿಲ್ಲ, ನಾವು ಹೋಗಿ ಸಿಕ್ಕೊಂಡಂಗೆ ಆತಲ್ಲಿ.
yeah yeah yeah
ಏ ಕೊಡಿ, ಹಂಗ್ಯಾಕೆ ತೆಕ್ಕಿ ಬಿಡಿತೀನಿ?
yeah. No man, ಒಬ್ಬೊಬ್ಬರಿಗೆ ಹಾಡಿನಿಂದ ಕಮ್ಮಿ ಆಗತ್ತೆ, ಒಬ್ಬೊಬ್ಬರಿಗೆ ಟಚ್ ಮಾಡಿದ್ರೆ ಕಮ್ಮಿ ಆಗತ್ತೆ,
ಓಹೋ.
ಹ್ಞೂ,
ಒಬ್ಬೊಬ್ಬರಿಗೆ ಮಾತಿನಲ್ಲಿ ಕಮ್ಮಿ ಆಗತ್ತೆ. ಇವಳಿಗೆ ಕಾಮಿನಿಯಾಗಿಲ್ಲ, ಧಾಮಿನಿಯಾಗಿದೆ.
ಮತ್ತ ಅದಕ್ಕೆ ಡೇಂಜರ್ ಏನು
ಎಲ್ಲರಿಗಿಂತ ದೊಡ್ಡ ರೋಗವಿದು.
ಇದು? ಏನು ಕಡಿಮೆ ಆದ್ರೆ ಬರುತ್ತೆ
ನೋ ಮ್ಯಾನ್, ಇದು ಕಡಿಮೆಯಾಗಿ ಬರುವಂತ ರೋಗವಲ್ಲ, ಹೆಚ್ಚಾಗಿ ಬರುವಂತ ರೋಗ.
ಮತ್ತ ಏನ್ ಹೆಚ್ಚಾದ್ರ ಬರತ್ರಿ?
ತಿಂಡಿ ಹೆಚ್ಚಾಗಿ ಬರುತ್ತೆ.
ನಿಮ್ಮ ಅವ್ನು ತನ್ನ ತನ್ನ ತಿಂಡಿ ಎಬ್ಸ್ಕೋಬೇಡ್ರಿ ಅಂದ್ರೆ ಎಲ್ಲಿ ಕೇಳ್ತೀರಿ? ಆರಾಮ್ ಮಾಡ್ಯಪ್ಪ.
ಅಪ್ಪ.
ನೋ ನೋ, ಇದು ನನ್ನ ಕಡೆಯಿಂದ ಸಾಧ್ಯವಿಲ್ಲ. ಇದನ್ನ ಕಮ್ಮಿ ಮಾಡೋದಕ್ಕೆ ಇವಳು ಗೇಂಡ ಬರಬೇಕು.
ಗೆಂಡ
ಅಲ್ಲ, ಓ ಗೇಂಡ ಗೇಂಡ.
ಗಂಡ ಗಂಡು ಗೆಂಡ ಏನು?
ಯಾ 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 ಯಾ.
ಹೆಂಡತಿಗೆ ಮಿರಿಂಡ. ಭಯಪಟ್ಟು ಮಾಡ್ಯಾನ ನಾವು ಎಲ್ಲದಕ್ಕೆ. ಯಾ ಮದುವೆನೇ ಆಗಿಲ್ಲ, ಗೆಂಡ ಎಲ್ಲಿಂದ ತರಲಿ?
ಅಂದರೆ ಇವಳ್ದು ಇನ್ನೂ ಮಿರಜ್ ಇಲ್ಲ?
ಇಲ್ಲ ರೀ.
ಮೊನ್ನೆ ಸಾಂಗ್ಲಿ ಆಗ್ಯದ, ಇನ್ನೂ ಮಿರಾಜ್ ಮಾಡಿಲ್ಲ ನಾವು.
ಅಪ್ಪ.
Hello man, Miraj Miraj.
Marriage.
Yeah yeah yeah.
ನಿಂದಾಗ್ಯದ ನನ್ನ ಮಿರಾಜ್?
I am still bachelor money.
ಅಯ್ಯ.
ನೋಡು, ಬಬಲೇಶ್ವರದಾಗ ಬಚ್ಚಲ್ ಮನಿನೇ ಸ್ಟೀಲಿದ್ ಕಟ್ಸ್ಯಾನಂತ.
ಯಪ್ಪ, ಮನಿ ಕೇಳೋ, ಯಪ್ಪ, ಮನಿ ಕೇಳೋ.
ಬೆಡ್ರೂಮ್ ಬೆಳ್ಳಿದಿರ್ಬೇಕಪ್ಪ.
Hello man, I am still bachelor man.
Bachelor?
Yeah.
Bachelor ಇದ್ರೆ ಬಚ್ಚಲ್ ಮನಿ.
ಯಾ ಯಾ.
ಫ್ಯಾಮ್ಲಿ ಇದ್ರೆ ಸಂಡಸ್ ಮನಿ ಏನು?
ಯಾ ಯಾ ಯಾ.
ನೀನ ಮಾಡ್ಕೊಂಬಿಡೋಲ್ಲ.
ನಾನು ಹಾಗಿದ್ರೆ ನಮ್ಮ ಕರಾರ ಕಂಡೀಷನ್.
ಏನು?
ಈಗಿಂದೀಗಲೇ ನಮ್ಮ ಮದುವೆಯನ್ನು ಮಾಡಿ ನಮ್ಮ ಗಾದಿಯನ್ನು ಹೇರಿ ಬಿಡಬೇಕು.
ಯಾಕಿಟ್ಟು ಅರ್ಜೆಂಟ್?
ಯಾಕಿದ್ರೆ ನಮ್ಮ ಮಾವ ಸೋಗಲಡೆ ಇಲ್ಲ.
ನಿಮ್ಮ ಮಾವ ಸೋಗಲಾಡೆ.
ಯಾ ಯಾ.
ನೀ ಕಬ್ರಿಗೇಡಿ.
ಯಾ ಯಾ.
ನಿಮ್ಮ ಅಣ್ಣ ನಾಚಿಗೇಡಿ.
ಯಾ ಯಾ.
ನಿಮ್ಮ ಮಾವ ಅಬ್ರುಗೇಡಿ.
ಯಾ ಯಾ ಯಾ.
ಈಗ ನಾ ಹೆಣ್ಣು ಕೊಡವ?
ಲುಂಗಿ ಲಾಡಿ.
ಮಾಡ್ಕೊಳಕ್ಕೆ?
ಅಂಗಿ ಲಾಡಿ.
ಮಕ್ಕಳು ಹುಟ್ಟದಂದ್ರೆ?
ಹಂಗಿಲ್ಲ ಎಲ್ಲ ಹಂಗದ್ಲಾಡಿ.
ಗುಂಡಿ ಲಾಡಿ, ಕಲರ್ ಲಾಡಿ.
ಅಯ್ಯ.
ಏ, ಲಾಡಿ ಮನೆತನ ಸಿಗ್ತಾವ.
Yeah yeah yeah.
ಹ್ಞೂ.
What is your open?
ಆ?
Open close ಈಗ ದೀಪಾವಳಿ ಆಗತ್ತನ ಬಂದಿರ್ತಾವ.
ಓ ನಟ್ಯಾನ್ ಬಟ್ಟು ಟೈಟು.
ಮುಂದೆ ಬರ್ಲಲ್ಲ ಅನ್ನೋದು ಹಂಗ.
ನಮಸ್ಕಾರ ರೀ.
ಏರಲಿ ಏರಲಿ.
ನನಗ ಅನ್ಯಾಯ ನೀವು. ನಮಸ್ಕಾರ ರೀ.
ಮೊಟ್ಟ್ಯಾದ ಮೊಟ್ಟ್ಯಾದ.
ಎಟ್ಟರ ತಿಂಡಿ ಐತಿ ಒಂದು. ಮೊದಲು ನಮಸ್ಕಾರ ಅಂದ್ಕೊಳ್ಳಿ, ಹಿಂಗ್ ಮಾಡ್ತಿದ ಏನ್ರಿ? ದಾರ್ಯಾಗ ಹಿಡ್ಯಾಕತ್ರಿ ಏನ್ ಕುಸ್ತಿ ಈಗ?
ನಾ ಯಾಕೆ ಹಿಡಿಲಿ? ನನ್ನ ಮಗಳು ಹೋಗಿತ್ತಾಳ ಕುಸ್ತಿ.
ನಮ್ಮಪ್ಪ ಯಾಕೆ ಹೋಗಿತ್ತಾನೋ? ಅವನು ನಾವಾಗದಿನ ಕೋಸ್ತೆ.
ಮಗಳಿಗೆ ಕುಸ್ತಿ?
ಒಗದಳಲ್ಲ.
ಯಾರ?
Foreign FRCS.
ಹೊರೇನ?
Double degree holder.
Double degree holder.
Doctor Khabargedi.
Doctor Kaba ಯಾಗಿಡಿ?
Khabargedi.
ಇವಂದ್ ಹೆಸರು ಹಿಂಗೈತಿ, ಆಧಾರ್ ಕಾರ್ಡ್ ಹೆಂಗಾಗಿರ್ಬೇಕು ಇವಂದು?
ಆಧಾರ್ ಕಾರ್ಡ್ ಇಲ್ಲ ಅವ್ರದ್ದು.
ಒಂದೆರಡು ಮಾತಾಡ್ತೀನಿ ಅಂತ ಹೇಳ್ರಿ.
ನಾನು ಹೊಯ್ಕೊಂತ ಹೋಗಿನಿ, ಅವನ ಮುಂದೆ ಮಾತು ತಿಳಿದಿಲ್ಲ.
ಆ ನಮೂನಿ ಮಾತಾಡ್ತಾನ.
ಹೌದ್ ಮತ್ತ ಪರನ ಪರನ.
ಭಾಷೆ ತಿಳಿಯಲ್ಲ ಪಾರಂದೆಲ್ಲ.
ವಾ, ಎರಡು ಮಾತಾಡಿ ಹಿಂಗೆ ಹೋಗ್ಬಿಡ್ತೀನಿ ಹಿಂಗೆ.
ಕೇಳ ಅಲ್ಲಿ.
ಒಂದೆರಡು ಮಾತಾಡ್ತೀನಿ. ಸಾಹೇಬ್ರ, ಎಲ್ಲದ ನೀವು? ಏ ಸೋಮಲ್ಯ ಬಾಟಿ ಕಾಂಚ್ಕಾರೇ. ಅರೇ ಸಾಳ್ಯ. ಸಾಹೇಬ್ರ ನಮಸ್ಕಾರ ರೀ.
ವಾಟ್? ಓ ನೈ ನಮಸ್ಕಾರ, ನೈ ನಮಸ್ಕಾರ, ನೈ ನಮಸ್ಕಾರ.
ಎಲ್ಲಿ ಕಲ್ತು ಬಂದ ನೀವು? ಓ ಅಣ್ಣ ನಮಸ್ಕಾರ.
ಆ ಯಾ ಯಾ, ನೈ ನಮಸ್ಕಾರ.
ಕಾಲಾಗ ಹೇಳ್ತಿರಿಲ್ಲ ಅವನಿಗ?
ಏನು ಹೇಳಿ?
ನಮಸ್ಕಾರ ಮಾಡ್ರಿ. ಏ, ನೈ ನಮಸ್ಕಾರ, ನೈ ನಮಸ್ಕಾರ. ಮಂಗ್ಯಾನ ಮಗನ.
ಆ ವಾಟ್ ಮಂಗ್ಯಾನ ಮಗ?
ಮಂಗ್ಯನ ಮಗ ಅಂದ್ರೆ ಗೊತ್ತಿಲ್ಲ?
ನೋ.
ಕುಂಬಿ ಮೇಲಿನ ಕುಂಬಿ ಜಿಗ್ದಂಗ್, ಗಿಡದಾಗ ಜೊತಾಡಿಂಗ್, ಮೈ ಕೆಬ್ರಿಂಗ್.
ಯಾ. ಯಾ ಯಾ. ಯಾ ಯಾ ಯಾ.
Monkey monkey Kasan.
Oh, I am monkey ka son. Yeah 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 yeah.
I am monkey ka son.
ಇವನು ನೀವು ಯಾವ ಇವ ನಿನಗ ಬೈದಾನವ?
ಹಾ, ಯಾ, ಮಂಕಿ ಕಾ ಸನ್.
ನೀ ಬೈದಾನ ಹೇಳ್ತಿ, ಅವ ದೇವ್ರಿಗೆ ಹುಟ್ಟಿನ ತಿಳಿದ.
ಯಾ, ಮಂಕಿ ಮಂಕಿ ಕಾ ಸನ್.
ಏ, ಇವನೊಂದು ಬಿರುದು ಕೊಟ್ಟಂಗ ಆತವನೀಗ. ಏಯ್ ಈ ಮ್ಯಾನ್, ಇವು ಮಂಗ್ಯನ್ ಮಗ ಬೈದಿಂಗ್.
ಹಾ. ಹಾ, is my name Mamas.
ಏ ಹೋಗೋ, ನಿನ್ನ ಹಿರದವಳು ಹೋಗತ್ತಾಗ.
Mamas. ಹಾ, ಮಾಮಾಸ್ ಆಟ ಮಾಮ್ಸ್ what ಹಿರ್ದೋಳು?
ಹಿರಿದವಳು ಗೊತ್ತಿಲ್ಲ.
ನೋ.
ಇವನಿಗೆ ಜಳಕ ಮಾಡೋದು ತೋರ್ಸದ, ಮಂಗ್ಯಾನ ಮಗ ತೋರ್ಸದ, ಹಿರಿದವಳು ಹೆಂಗೆ ತೋರ್ಸೋದು? ಇಲ್ಲೇ ನೋಡಿಂಗ್ಸ್, ನಿಮ್ಮವ್ವ ನಿಮ್ಮಪ್ಪ ಇಬ್ಬರು ಗದ್ದಲ್ ಮಾಡಿಂಗ್ಸ್,
ಎಸ್. Wow wow wow.
ನಿಮ್ಮವನ ಗಾಡಿ ಲೋಡ್ ಆಗಿಂಗ್,
Yeah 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 yeah.
ನಿಮ್ಮವ್ಗ 9 ತಿಂಗಳು ತುಂಬಿಂಗ್ಸ್, ನಸಿಕ್ನಾಗ 4ಕ್ಕೆ ಗುದು ಗುದು ಎದ್ದಿಂಗ್ಸ್, ಬ್ಯಾನೀಸ್ ಟಮ್ ಟಮ್ದಾಗ ಹಾಕೊಂಡು ಚಿಕ್ಕೋಡಿ ಸರ್ಕಾರ ದವಾಖಾನಿಗೆ ಒಯ್ದಿಂಗ್ಸ್, 4 ಮಂದಿ ನರ್ಸ್ ಬಂದು ಗ್ವಾಡಿ ಕಾಲು ಕೊಟ್ಟು ನಿನಗೆ ಹೊರಗೆ ಹಿರ್ತಿಂಗ್.
Yes yes. What? Yeah, yes yes. Wow wow. Oh, I am Hirdol sir. Yeah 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 yeah. I am Hirdol son.
ಅವ್ ಏನ್ರಿ ಅವ ಬೈದ್ರಿ ಯಾ ಯಾ ಅಂತನಲ್ಲವ.
ಅವ ಭೂಮಿಗೆ ಹೆಂಗೆ ಬಂದನೋ ಜನ್ಮ ರಹಸ್ಯ ನನ್ನಿಂದ ಗೊತ್ತಾತ.
ಓಯ್, ಇವ ನಿನಗೆ ಹಿರ್ದವಳು ಅಂತ ಬೈದಾನ.
Ah, yes, I am Hirdol sons. Yeah.
ಏ ನಿನ್ನೊಂದು ಸೆನ್ಸ್
ಬಂಗಾರ ಕಿರೀಟ ಕಟ್ಟದಂಗಾಯ್ತು.
Yes.
ತಡ್ರಿ. ಹೌದು, ಹಾ, ಊರ್ ಯಾವ್ದು ಒಂದು?
ಕೇಳ ಅವರಿಗೆ,
ಊರ್ ಯಾವ್ದು?
ಎಲ್ಲೆಲ್ಲಿ ಕುಡ್ಸ್ಯಾನ ಯಾರಿಗೊತ್ತು ಮಾಲಕ.
ಸರಿ, ನಾನೇ ಕೇಳ್ತೀನಿ. ಹೇ ಮ್ಯಾನ್, ಹಾ ತಿಳಿತವನೀಗ.
Yes. Ah.
ಇವರ್ ಊರ್ಸ್ ಯಾವ್ಸ್?
Oh, my cities.
ಹೌದಾ, ನನಗೂ ಇಂಗ್ಲಿಷ್ ಬಂತು.
Ah, my city is a Ildapur.
ಹಾ, ಇವು ಇಲ್ಲಿ
Ah, yes.
ನಮ್ಮನ್ನ ಮಂಗ್ಯಾನ್ ಮಾಡಕತ್ತಾನೆ ನಾವು. ಇದೆಲ್ಲೈತಿದ್ ಇಲ್ದಾಪುರ?
ಇಲ್ದಾಪುರ್ ಗೊತ್ತಿಲ್ಲ ನಿನಗೆ?
ಎಲ್ಲೈತ್ರಿ ಇದು?
ಚಿಕ್ಕೋಡಿ ನೋಡಿ ಇಲ್ಲ?
ನೋಡಿನಿ ನೋಡಿನಿ.
ನೋಡಿದಿ? ಕಬ್ಬೂರ
ನೋಡಿ, ಅದನ್ನು ನೋಡಿನಿ.
ನಡಬರ್ಕ
ಏನೂ ಇಲ್ಲ.
ಅದೇ ಇಲ್ದಾಪುರ.
ಏ ಅವನು ನಾನ ಲಿಂಬೆಹಣ್ಣು ದಾಟಿನು, ಏನ್ ಇವ್ರು ದಾಟ್ಯಾರ? ಇವ ಡಾಕ್ಟರ್ ಯಾರ್ರಿ ಇವ?
ಮತ್ತೆ ಫಾರಿನ್ದಾಗ ಕಲ್ತಾರ ಅವ್ರು.
ಅವ ಅವನ್ ಮುಖ ನೋಡ್ರಿ ಚಂತಂಗ
ಯಾಕೆ
ಇವತ್ತು ಈಗ ಬಂತೇನು?
ಅಲ್ಲಿ ನೋಡ್ರಿ. ಯವ್ವ ಅಣ್ಣ, ಇದೇನಿದೆ ಹಳದಿ ಹಳದಿ?
ಪ್ಯಾಷನ್ ಅದ ಅವ್ರದ್ದು.
Yes, patience.
ಏ ನಿನ್ನೊಂದು ಸೆನ್ಸ್ ಇರ್ಲಾರ್ದವ ಅವ. ಅರ್ಜೆಂಟ್ ಇದಕ್ಕೆ ಹೋಗ್ಯಾನ ಅವ. ಎಲ್ಲಿ ಏನ್ ಇಡ್ಬೇಕು ಅನ್ನೋದು ತಿಳಿದಿಲ್ಲ ಅವನಿಗೆ.
ಮುಖಾನ ಇಟ್ಟನ
ನೋಡ್ಬಿಟ್ಟಾನ, ವಾ ಅಂತ ತುರುಕಿ ಬಿಟ್ಟಾನವ. ಅಣ್ಣ, ದವಾಖಾನೆ ಎಲ್ಲೈತಿ?
ಅದಕ್ಕೆ ಡಿಸೈನ್ ಡಿಸೈನ್ ಆಗ್ಯಾನ.
ದವಾಖಾನಿ ಇಲ್ಲ ಕೊಡಿ.
ಹಾ?
ಲಾಜಿಂಗ್ನಾಗ ಪೇಷಂಟ್ ಬೌಂಕ್.
ಯವ್ವ, ಲಾಜಿಂದ ಪೇಷಂಟ್ ನೋಡಕ್ ಏನ್ ಮಾಡ್ಯಾನ ನೀವ?
ಇವ ಯಾರು ಅಂತ ಕೇಳಿದ್ರೇನು?
ಎಸ್.
ಮಗನ ಸರಳ ಇಲ್ಲಿ ನಿಂತ್ರ ಹೋಗ್ಬಿಡು, ಯಾಕಂದ್ರ ನನ್ನ ಗಂಡ ಭಾಳ ಸಿಟ್ನವದನ, ಮತ್ತ ನಿನ್ನ ಡಬ್ಬಕ್ಕೆ ಚುಚ್ಚಕ್ಕೆ ಶುರು ಮಾಡ್ತಾನೆ ಹುಷಾರ್.
ಯವ್ವ, ಇವ ಚುಚ್ಚುತ್ತಾನ?
ಕೇಳತ್ತೇನ?
ಅವ ಡಾಕ್ಟ್ರ, ಅವ ಶನಿವಾರ ಸಂತ್ಯಾಗ ಇಲ್ಲಿ ಇಲಿ ಪುಡಿ ಮಾರವಾಗ ಎಲ್ಲಿ ಅವ?
ಅವ ಏನಾರ ಮಾರ್ಲಿ, ಅವ ಡಾಕ್ಟರ, ನಾನು ಮದ್ವಿ ಮಾಡ್ಕೊಳಕ್ಕೆ ನಿನಗೆ ಯಾಕದ್ರ ಚಿಂತಿ?
ಅದು ಕರೆ ಬಿಡು, ನಿಮ್ ನಿಮ್ ಗಂಡ.
ಯವ್ವ, ಇಂಥ ಚಿಲ್ಲರ್ ಮಂದಿ ಕೂಡ ಏನು ಮಾತು ನಮ್ಮ.
ಅಲ್ಲಪ್ಪ, ಅವ ನನಗೆ.